Hey everyone, you're watching News Insights.
ಮಾಡಿದಂಥವ್ರು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮ ಅವರ ಪುತ್ಥಳಿಯ ಅನ್ನದೆ.
ನಮ್ಮ ಗುಂಡೂರಾಯರು. ಅವರ ಕಾಲದಲ್ಲಿ ಕರ್ನಾಟಕದ ಬೆಂಗಳೂರು.
ದಿವಂಗತ ಆರ್ ಗುಂಡೂರಾವ್ ಅವರ ಪುತ್ಥಳಿ ಇದೀಗ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ಅಮೃತ ಹಸ್ತದಿಂದ ನೆರವೇರಿದೆ. ಹಾಗೆ ಅವರ ಜೊತೆಯಲ್ಲಿದ್ದಾರೆ ಕರ್ನಾಟಕ ಸರ್ಕಾರದ ಸಚಿವರಾದಂತಹ ಹಾಗೂ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಶ್ರೀ ದಿನೇಶ್. ಸ್ಮರಿಸುವಂತಹ ಒಂದು ಸಮೂಹ ಭಾವಚಿತ್ರಕ್ಕಾಗಿ ಸನ್ಮಾನ್ಯ ಕೆಂಪೇಗೌಡ ಬಸ್ ನಿಲ್ದಾಣ, ಕೆಂಪೇಗೌಡ ಟರ್ಮಿನಲ್ ಹಾಗೂ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದ ಈ ಒಂದು ಪ್ರದೇಶದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ಆರ್ ಗುಂಡೂರಾವ್ ಅವರ ಪುತ್ಥಳಿ ಅನಾವರಣಗೊಂಡು ಅವರ ಸ್ಮ ಸಾಧನೆಯನ್ನ ಸ್ಮರಿಸುವಂತಹ ಮತ್ತೆ ಅತ್ಯಂತ ಯುವ ಮುಖ್ಯಮಂತ್ರಿಗಳಾಗಿ, ಅತ್ಯಂತ ಉತ್ಸಾಹಿ ರಾಜಕಾರಣಿಯಾಗಿ ಅವರು ಮಾಡಿದಂತಹ ಕೆಲಸಗಳನ್ನ ಮುಂದಿನ ಯುವ ಪೀಳಿಗೆಗೆ ತಲುಪಿಸುವಂತಹ ಕೆಲಸವನ್ನ ಇವತ್ತು ಕರ್ನಾಟಕ ಸರ್ಕಾರ
ಹಚ್ಚೇವು ಕನ್ನಡದ ದೀಪ.
ಮಾಡಿದಂಥವ್ರು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮ ಅವರ ಪುತ್ಥಳಿಯ ಅನ್ನದೆ.
ನನ್ನ ಕುಟುಂಬದ ಎಲ್ಲ ಸದಸ್ಯರ ಪರವಾಗಿ ಹಾಗೂ ಎಲ್ಲ ಗುಂಡೂರಾಯರ ಅಭಿಮಾನಿಗಳ ಪರವಾಗಿ ನಮ್ಮ ಮುಖ್ಯಮಂತ್ರಿಗಳನ್ನು ಬಹಳ ಸಂತೋಷದಿಂದ ಈ ಒಂದು ಮತ್ತೊಬ್ಬರು ನಮ್ಮ ಸಣ್ಣ ನೀರಾವರಿ ಸಚಿವರು.
ಭಾರತ ಜನನಿಯ ತನುಜಾತೆ, ಶಂಕರರ ಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪ ಲಕುಮಿಪತಿಯನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯ ರಾಮ ನಾನ.
ಆ? ವೃತ್ತ ವೃತ್ತ ಅಂದ್ರೆ ಅರ್ಥ ಆಗಲ್ಲ, ಸರ್ಕಲ್ ಅಂದ್ರೆ ಎಲ್ರಿಗೂ ಅರ್ಥ ಆಗುತ್ತೆ. ಬಹಳ ಅನೇಕ ಕನ್ನಡ ಪದಗಳು ಅರ್ಥ ಆಗಲ್ಲ, ಇಂಗ್ಲಿಷ್ ಪದಗಳು ಹೇಳ್ಬೇಕು. ವೃತ್ತ ಅಂತಕ್ಕಂಥದ್ದು ಬಹಳ ವಾಡಿಕೆಯಲ್ಲಿ ಇರ್ತಕ್ಕಂಥ ಪದ ಅಲ್ಲ. ಸರ್ಕಲ್ ಅಂತಕ್ಕಂಥದ್ದು ವಾಡಿಕೆಯಲ್ಲಿ ಇರ್ತಕ್ಕಂಥ ಪದ. ಹಾಗಾಗಿ ಗುಂಡೂರಾಯರ ವೃತ್ತ ಮತ್ತು ಅವರ ಪ್ರತಿಮೆ ಈ ಅನಾವರಣ ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಅವರ ಪುತ್ರ ಮತ್ತು ಆರೋಗ್ಯ ಸಚಿವರಾದಂಥ ಶ್ರೀ ದಿನೇಶ್ ಗುಂಡೂರಾವ್ ಅವರ, ಶ್ರೀ ಬೋಸರಾಜು ಅವರ, ಡಾಕ್ಟರ್ ಸುಧಾಕರ್ ಅವರ, ವಿಧಾನಸಭೆಯಲ್ಲಿ ಮುಖ್ಯ ಸಚೇತಕರಾದಂಥ ಅಶೋಕ್ ಪಟ್ಟಣ್ ಅವರ, ವಿಧಾನ ಪರಿಷತ್ನಲ್ಲಿ ಮುಖ್ಯ ಸಚೇತಕರಾದಂಥ ಸಲೀಂ ಅಹಮದ್ ಅವರ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಇದೇ ಸಂದರ್ಭದಲ್ಲಿ ಗುಂಡೂರಾಯರ ವೃತ್ತನೂ ಕೂಡ ಉದ್ಘಾಟನೆ ಮಾಡಿದ್ದೇವೆ. ನಾನು ಆ, ದಿವಂಗತ ಮಾಜಿ ಮುಖ್ಯಮಂತ್ರಿ ಗುಂಡೂರಾಯರ ಪ್ರತಿಮೆಯನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ, ಅವರ ವೃತ್ತವನ್ನು ಉದ್ಘಾಟನೆ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.